ನಾವು ನೆನಪು ಮಾಡಬೇಕಲ್ಲ ನಮ್ಗೆ ಸಂವಿಧಾನ ಕೊಟ್ಟಿದ್ದಾರೆ ಅಂತೇಳಿ ಸೊ ಅದಕ್ಕೆ ನಾವು ಹಂಗಾರೆ ಅಂಬೇಡ್ಕರ್ ಅವ್ರ ಸ್ಟ್ಯಾಚ್ಯೂನ ವಿಧಾನಸೌಧ ಮುಂದೆ ಹಾಕಿದ್ವಲ್ಲ ಸರ್ಕಾರದಲ್ವ ಅದು ಗಾಂಧೀಜಿ ಸ್ಟ್ಯಾಚ್ಯೂ ಸರ್ಕಾರದಲ್ವಾ ನೆಹರು ಸ್ಟ್ಯಾಚ್ಯೂ ಸರ್ಕಾರದ ಅಲ್ವಾ ಇಟ್ ಇಸ್ ನಾಟ್ ಎ ಪ್ರೈವೇಟ್ ಪ್ರೋಗ್ರಾಮ್ ಇಟ್ ಇಸ್ ಎ ಗೌರ್ಮೆಂಟ್ ಪ್ರೋಗ್ರಾಮ್ ಮುಂದಕ್ಕೂ ಕೂಡ ನಮ್ಮ ಮನಮೋಹನ್ ಸಿಂಗ್ ಅವರ ವಿಚಾರದಲ್ಲಿ ಮನಮೋಹನ್ ಸಿಂಗ್ ಅವರ ಕಾರ್ಯಕ್ರಮ ಅವ್ರು ಕೊಟ್ಟ ಕಾರ್ಯಕ್ರಮದಲ್ಲಿ ಡೆಫಿನೆಟ್ಲಿ ನಾವೇನೇನೋ ಹೊಸ ಆಲೋಚನೆಗಳನ್ನು ನಾವು ಮಾಡ್ತಾ ಇದ್ದೀವಿ ಆಯ್ತು ಅದಕ್ಕೆ ಬಸವರಾಜ್ ಬೊಮ್ಮೆಗೆ ಇನ್ನೊಂದು ಪ್ರೆಸ್ ಕಾನ್ಫರೆನ್ಸ್ ಕರಿತೀನಿ ಆಗಿ ಎಲ್ಲ ಲಿಟ್ ಪಟ್ಟಿ ಮಾಡ್ಕೊಂಡಿರಿ ಅವ್ರು ಯಾರು ಏನು ಹೇಳೋರೆ ಎಲ್ಲರಿಗೂ ಉತ್ತರ ಕೊಡೋಣ ಐ ವಿಶ್ ಡೆ ಆಲ್ ದಿ ಬೆಸ್ಟ್ ಗುಡ್ ಲಕ್ ಟು ಡೇಮ್ ನ್ಯೂ ಇಯರ್ ಟು ಡೇಮ್ ಸದ್ಯ ಅವ್ರೆಲ್ಲ ಒಲೆ ಬೇಕಾರೆ ನಮ್ಮ ಹತ್ರ ಇದ್ದರೆ ಸೂಜಿ ಇದೆ हां सूजीनु ಇದೆ ದಾರ ಇದೆ ಎರಡು ಸರಿ ಕಲಸ ಕೊಡ್ತೀನಿ ಫಸ್ಟ್ ಅವರ್ ಮನೆ ಒಲ್ಕೊಳ್ಳಿ ಓಕೆ 1 ನಿಮಿಷ ಟುಡೇ ಐ ಆಮ್ ವೆರಿ ഹാಪಿ ಟು ಕನ್ಗ್ರಾಚುಲೇಟ್ ऑल ऑफ ಯು ಟು ವಿಶ್ ಯು ಎ ವೆರಿ ഹാಪಿ ನ್ಯೂ ಇಯರ್ ಹ್ಯಾವ್ ಬೀನ್ ಹಿಯರ್ ಯುオール ನೋ ದಟ್ ವಿ ವರ್ जस्ट सेलिब्रेटिंग दिस ಗಾಂಧಿ ಭಾರತ అవర్ జై భీం జై సారి జై బాపు జై భీం జై సంవిధాన్ రాలీ విచ్ వాస్ సపోజ్ టు బి కండక్టెడ్ ఆన్ ట్వెంటీ సెవెంత్ ఈ పత్రికోష్ఠి ఉద్దేశాంధి భారత ಕಾರ್ಯಕ್ರಮವನ್ನು ಮಾಡ್ತೇವೆ ಈಗಾಗಲೇ ಇಪ್ಪತ್ತಾರನೇ ತಾರೀಕು ಮಹಾತ್ಮ ಗಾಂಧೀಜಿಯವರು ಯಾವ ಜಾಗದಲ್ಲಿ ಕಾಂಗ್ರೆಸ್ ನಾಯಕತ್ವವನ್ನು ವಹಿಸಿದ್ರೋ ಈ ದೇಶದ ಸ್ವಾತಂತ್ರ್ಯದ ಹಿನ್ನೆಲೆಯಲ್ಲಿ ನಾಯಕತ್ವವನ್ನು ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಂದು ನಡೆಸಿದ್ರು ಅದೇ ಜಾಗದಲ್ಲಿ ಈಗಾಗಲೇ ನಾವು ವರ್ಕಿಂಗ್ ಕಮಿಟಿಯನ್ನು ನಮ್ಮ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರ ಅಧ್ಯಕ್ಷತೆಯಲ್ಲಿ ರಾಹುಲ್ ಗಾಂಧಿಯವರಲ್ಲಿ ವರ್ಕಿಂಗ್ ಕಮಿಟಿ ಮೀಟಿಂಗು ನಡೆಯಿತು ಎಲ್ಲ ನಮ್ಮ ವರ್ಕಿಂಗ್ ಕಮಿಟಿಯ ಸದಸ್ಯರು ಮುಖ್ಯಮಂತ್ರಿಗಳು ಪಿ ಸಿ ಸಿ ಅಧ್ಯಕ್ಷರು ಇಡೀ ದೇಶದ ಶಾಸಕಾಂಗ ಪಕ್ಷದ ಸದಸ್ಯರು ನಾಯಕರುಗಳು ಎಲ್ಲ ಕೂಡ ಭಾಗವಹಿಸಿದ್ದರು ಆವತ್ತು ನೆಕ್ಸ್ಟ್ ಡೇ ಸಾಯಂಕಾಲ ಮುಖ್ಯ ನಮ್ಮ ಎ ಸಿ ಸಿ ಅಧ್ಯಕ್ಷರು ಮಲ್ಲಿಕಾರ್ಜುನ್ ಖರ್ಗೆ ಅವರು ಬಂದಂಥ ಅತಿಥಿಗಳಿಗೆ ಭೋಜನ ಏರ್ಪಾಡು ಮಾಡಿದರು ಬೆಳಗಾಂ ಕ್ಲಬ್ನಲ್ಲಿ ನಡೀತಾ ಇರಬೇಕಾರೆ ಆಮೇಲೆ ಕೆಲವು ಸಾಂಸ್ಕೃತಿಕ ಕಾರ್ಯಕ್ರಮ ನಡೀತಿರುವ ಮಧ್ಯದಲ್ಲೇ ನಮಗೆ ಒಂದು ಸಂದೇಶ ಬಂತು ಈ ರೀತಿ ನಮ್ಮ ಬ್ಲೌಕಿಂಗ್ ಕಮಿಟಿ ಸದಸ್ಯರಾಗಿದ್ದಂಥ ಮತ್ತು ಈ ದೇಶದ ನಮ್ಮ ಮಾಜಿ ಪ್ರಧಾನಮಂತ್ರಿಗಳು ಅವರಿಗೆ ಆರೋಗ್ಯ ಏರುಪೇರಾಗಿ ಫೈನಲ್ ಸೀರಿಯಸ್ನೆಸ್ ಇದೆ ಅನ್ನೋದು ನಮಗೆ ಮೆಸೇಜ್ ಬಂತು ನಮಗೆ ತಕ್ಷಣ ಅಲ್ಲೇ ನಮ್ಮ ಆ ಒಂದು ಕಾರ್ಯಕ್ರಮದ ಸಾಂಸ್ಕೃತಿಕ ಕಾರ್ಯಕ್ರಮ ನಿಲ್ಲಿಸಿ ನಾವು ಸರ್ಕ್ಯೂಟ್ ಹೌಸ್ಗೆ ಹೋದೋ ಹೋದ ತಕ್ಷಣ ಒಂಬತ್ತು ಗಂಟೆ ಐವತ್ತು ನಿಮಿಷಕ್ಕೆ ಅವರು ಕೊನೆಯ ಉಸಿರನ್ನು ಹಿಡಿದಿದ್ದಾರೆ ಅನ್ನೋದು ನಮ್ಮ ಎ ಸಿ ಸಿ ಅಧ್ಯಕ್ಷರಿಗೆ ಮತ್ತು ರಾಹುಲ್ ಗಾಂಧಿ ಅವರಿಗೆ ತಿಳಿಸಿದರು ತಕ್ಷಣ ವಿಧಿ ಇಲ್ಲ ನಮ್ಮ ಕಾರ್ಯಕ್ರಮವನ್ನೆಲ್ಲ ರದ್ದು ಮಾಡಿ ಮುಂದೂಡಿ ಎಲ್ಲ ಹತ್ತಿರ ಜೊತೆಗೆ ಎಲ್ಲ ದೇಶದ ನಮ್ಮ ದೇಶ ನೂರ ಮೂವತ್ತು ಜನ ಸಂಸತ್ ಸದಸ್ಯರು ಕೂಡ ಆವತ್ತು ದೆಹಲಿಗೆ ವೈದ್ಯಕ್ಕೆ ಬೆಳಗಾಂ ಬಂದು ಅಲ್ಲಿ ಆ ಒಂದು ಔತಣಕೂಟದಲ್ಲೂ ಪಾರ್ಟಿಸಿಪೇಟ್ ಮಾಡಿದರು ನಮ್ಮ ಎ ಸಿ ಸಿ ಆಫೀಸ್ ಬೇರರ್ಸು ಎ ಸಿ ಸಿ ಸೆಕ್ರೆಟ್ರೀಸು ಫ್ರಂಟಲ್ ಚೇರ್ಮನ್ರು ಕೂಡ ಎಲ್ಲ ಪಾರ್ಟಿಸಿಪೇಟ್ ಮಾಡಿದ್ರು ಎಲ್ಲರೂ ಕೂಡ ಅನಿವಾರ್ಯ ಎಲ್ಲ ವಾಪಸ್ಸು ದೆಹಲಿಗೆ ಹೋಗ್ಬೇಕಾದಂಥ ಕಾರ್ಯಕ್ರಮವನ್ನು ಮುಂದೂಡ್ದು ಆ ಕಾರ್ಯಕ್ರಮ ವರ್ಕಿಂಗ್ ಕಮಿಟಿ ಮೇಲೆ ಬಹುಶಃ ನಮ್ಮ ಕಾಂಗ್ರೆಸ್ ಪಕ್ಷದ ಮುಂದಿನ ವರ್ಷ ನಾವು ಏನು ಮಾಡಬೇಕು ಅಂತೇಳಿ ಈಗಾಗಲೇ ಸೂಚನೆ ಕೂಡ ಅವತ್ತು ಈ ಹಿನ್ನೆಲೆಯಲ್ಲಿ ಈಗ ಅವರು ಚರ್ಚೆ ಮಾಡಿ ನಾವು ಎಲ್ಲಿಂದ ನಿಲ್ಲಿಸಿದ್ದು ಸೆವೆನ್ ಡೇ ಮಾರ್ನಿಂಗ್ ಇತ್ತು ಸೊ ಯಾವ ಕಾರ್ಯಕ್ರಮವೂ ನಮ್ಮ ಪಕ್ಷ ತೆಗೆದುಕೊಳ್ಳಿಕ್ಕೆ ಆಗಲಿಲ್ಲ ಸೊ ಅದಾದ ಮೇಲೆ ಈಗ ಮತ್ತೆ ನಮ್ಮ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ ಆದಂಥ ಖರ್ಗೆ ಸಾಹೇಬರು ರಾಹುಲ್ ಗಾಂಧಿ ಅವರು ಮತ್ತು ನಮ್ಮ ಜನಸೆ ವೇಣುಗೋಪಾಲ್ ಅವರು ಅಡ್ಮಿನಿಸ್ಟ್ರೇಷನ್ ಮತ್ತು ಎಲ್ಲ ಅವರೆಲ್ಲ ಸೇರಿಸಿ ಮತ್ತೆ ಪದಾಧಿಕಾರಿಗಳ ಚರ್ಚೆ ಮಾಡಿ ಇಪ್ಪತ್ತೊಂದನೇ ತಾರೀಕು ಇದೇ ತಿಂಗಳು ಇಪ್ಪತ್ತೊಂದನೇ ತಾರೀಕು ಎಲ್ಲಿಂದೇ ನಿಲ್ಲಿಸಿದೋ ಅಲ್ಲಿಂದ ಆ ಕಾರ್ಯಕ್ರಮವನ್ನು ಮುಂದುವರಿಬೇಕು ಅಂತೇಳಿ ನಮಗೆ ಸೂಚನೆಯನ್ನು ಕೊಟ್ಟಿದ್ದಾರೆ ಸೊ ಹಿನ್ನೆಲೆಯಲ್ಲಿ ಸರ್ಕಾರದ ವತಿಯಿಂದ ಬೆಳಿಗ್ಗೆ ಸ್ಪೀಕರ್ ಅವರು ಮತ್ತು ನಮ್ಮ ಪಾರ್ಲಿಮೆಂಟ್ರಿ ಮಿನಿಸ್ಟ್ರು ಮುಖ್ಯಮಂತ್ರಿಗಳಿಗೆ ಸೂಚನೆ ಕೊಟ್ಟಿದ್ದಾರೆ ಆ ಗಾಂಧಿ ಸ್ಟ್ಯಾಚ್ಯೂ ಈಗಾಗಲೇ ಏನು ಉದ್ಘಾಟನೆ ಆ ಕಾರ್ಯಕ್ರಮ ಕೂಡ ಸರ್ಕಾರದ ಕಾರ್ಯಕ್ರಮ ನಡೀತದೆ ಎಲ್ಲ ಶಾಸಕರಿಗೆ ಸಂಸತ್ ಸದಸ್ಯರಿಗೆ ರಾಜ್ಯದ ಪಕ್ಷಭೇದವನ್ನು ಮರೆತು ಆ ಕಾರ್ಯಕ್ರಮಕ್ಕೆ ನಾವು ಆಹ್ವಾನಿಸ್ತೇವೆ ಅದಾದ ಅದಾದಮೇಲೆ ತಮಗೀಗಲೇ ಗೊತ್ತಿದ್ದಂಗೆ ಒಂದು ದೊಡ್ಡ ಸಭೆಯನ್ನು ಕಾರ್ಯಕ್ರಮವನ್ನು ರೂಪಿಸಿದ್ದು ಜೈ ಬಾಪು ಜೈ ಭೀಮ್ ಜೈ ಸಂವಿಧಾನ ಈ ಕಾರ್ಯಕ್ರಮವನ್ನು ಈಗಾಗಲೇ ನಮ್ಮ ಎ ಸಿ ಸಿ ವತಿಯಿಂದ ಅದು ಕೆ ಪಿ ಸಿ ಸಿ ಕಾರ್ಯಕ್ರಮ ಅಲ್ಲ ಎ ಸಿ ಯ ಕಾರ್ಯಕ್ರಮ ಸೊ ಎ ಸಿ ಸಿ ಅವರು ಘೋಷಣೆ ಮಾಡಿದಂಥ ಅಲ್ಲಿ ಘೋಷಣೆ ಮಾಡಿದಂಥ ಒಂದು ಕಾರ್ಯಕ್ರಮ ಜೈ ಬಾಪು ಜೈ ಭೀಮ್ ಜೈ ಸಂವಿಧಾನದ ಒಂದು ಸಮಾವೇಶ ಅದನ್ನು ಮತ್ತೆ ಅದೇ ಸಂದರ್ಭದಲ್ಲಿ ಹನ್ನೆರಡು ಗಂಟೆಗೆ ಅದನ್ನು ಕಾರ್ಯಕ್ರಮವನ್ನು ಏರ್ಪಾಟ್ ಮಾಡ್ತಾ ಇದ್ದೇವೆ ಈ ಕಾರ್ಯಕ್ರಮಕ್ಕೆ ರಾಜ್ಯದ ವಿವಿಧ ಮೂಲೆಯಿಂದ ಎಲ್ಲ ವಿಧಾನಸಭಾ ಕ್ಷೇತ್ರದಿಂದ ಕನಿಷ್ಠ ನೂರು ಜನ ಮುಖಂಡಗಳು ಭಾಗವಹಿಸಬೇಕು ಇಲ್ಲ ಕಾರ್ಯಕರ್ತರು ಬರಬೇಕು ಅಂತೇಳಿ ಎಲ್ಲರೂ ಕೂಡ ಮನವಿಯನ್ನು ಮಾಡ್ತಾ ಇದ್ದೇವೆ ಏಕೆಂದರೆ ಥ್ರೂಟ್ ಸ್ಟೇಟ್ ನಮ್ಮ ರೆಪ್ರೆಸೆಂಟೇಷನ್ ಈ ಐತಿಹಾಸಿಕವಾದಂಥ ನೂರು ವರ್ಷದ ಮಹಾತ್ಮ ಗಾಂಧೀಜಿಯವರ ಏನು ಒಂದು ಅಧಿಕಾರದ ಸ್ವೀಕಾರ ದೇಶಕ್ಕೆ ಏನು ಒಂದು ಮುನ್ನುಡಿಯನ್ನು ಸ್ವಾತಂತ್ರ್ಯಕ್ಕೆ ಪ್ರಜಾಪ್ರಭುತ್ವಕ್ಕೆ ಮುನ್ನುಡಿಯನ್ನು ಬರೆದರು ಅದನ್ನು ಗಾಂಧಿ ಭಾರತದ ಕಾರ್ಯಕ್ರಮ ಒಂದು ಹೊಸ ರೂಪವನ್ನು ಕೊಡಲಿಕ್ಕೆ ನಾವೇನು ಕಾಂಗ್ರೆಸ್ ಪಕ್ಷ ತೀರ್ಮಾನ ಮಾಡಿದೆ ಅದು ಅವತ್ತು ಮುಂದುವರಿಸುವಂಥ ಕೆಲಸವನ್ನು ನಾವು ಮಾಡ್ತೇವೆ ಈ ಹಿನ್ನೆಲೆಯಲ್ಲಿ ರಾಷ್ಟ್ರದ ಎಲ್ಲ ನಾಯಕರು ಯಾರ್ಯಾರು ಬರ್ತಾರೆ ಅನ್ನೋದು ಕೂಡ ಮುಂದಿನ ದಿನದಲ್ಲಿ ನಾವು ತಿಳಿಸ್ತೇವೆ ಅದಕ್ಕೆ ಈಗಾಗಲೇ ನಾನು ಎಲ್ಲರೂ ಕೂಡ ನಮ್ಮ ಪೂರ್ವಭಾವಿಯಾಗಿ ಹದಿಮೂರನೇ ತಾರೀಕು ಕೆ ಪಿ ಸಿ ಸಿಯ ಜನರಲ್ ಬಾಡಿ ಕೆ ಪಿ ಸಿ ಸಿ ಜನರಲ್ ಬಾಡಿ ಅಂತಂದರೆ ಎಲ್ಲ ಶಾಸಕರು ಕೆ ಪಿ ಸಿ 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 ಮೆಂಬರ್ಸು ಮತ್ತು ಬ್ಲಾಕ್ ಅಧ್ಯಕ್ಷಗಳು ಅಧ್ಯಕ್ಷಗಳು ನಮ್ಮ ಮುಂಚೂಣಿ ಘಟಕದ ಅಧ್ಯಕ್ಷಗಳು ಮತ್ತು ಮಾಜಿ ಶಾಸಕರುಗಳು ಮಾಜಿ ಮಂತ್ರಿಗಳು ಅವರೆಲ್ಲ ಕೂಡ ಆ ಒಂದು ಮಂತ್ರಿಗಳ ಸಮೇತ ಅವರೆಲ್ಲ ಕೂಡ ಪಾರ್ಟಿಸಿಪೇಟ್ ಮಾಡ್ತಾರೆ ಮುಖ್ಯಮಂತ್ರಿಗಳು ಮತ್ತು ಸಚಿವಾಲಯ ಮುಖಂಡದಲ್ಲಿ ಆ ಸಭೆ ಕಾರ್ಯಕ್ರಮ ಹನ್ನೊಂದು ಗಂಟೆಗೆ ಹದಿಮೂರನೇ ತಾರೀಕು ಸೋಮವಾರ ನಡೀತದೆ ನಾಲ್ಕು ಗಂಟೆಗೆ ಸಿಯ ಪದಾಧಿಕಾರಿಗಳ ಸಭೆಯನ್ನು ಹಮ್ಮಿಕೊಂಡಿದ್ದೇವೆ ಅದಾದ ಮೇಲೆ ಆರೂವರೆ ಗಂಟೆಗೆ ಮುಖ್ಯಮಂತ್ರಿಗಳು ಶಾಸಕಾಂಗ ಸಭೆಯನ್ನು ಸಪ್ರೇಟಾಗಿ ಇದನ್ನು ಇಟ್ಕೊಂಡಿದ್ದಾರೆ ಈ ಮಧ್ಯದಲ್ಲಿ ನಮ್ಮೆಲ್ಲ ಮಂತ್ರಿಗಳಿಗೆ ಶಾಸಕರಿಗೆ ಒಂದು ಸೂಚನೆಯನ್ನು ನಾವು ಕೊಡ್ತಾ ಇದ್ದೇವೆ ಹದಿನೈದನೇ ತಾರೀಕು ಹದಿನಾರನೇ ತಾರೀಕು ಎಲ್ಲ ಕೆಲಸಗಳನ್ನು ರದ್ದು ಮಾಡಿ ಪಕ್ಷದ ಸಂಘಟನೆಗೋಸ್ಕರ ನಿಮ್ಮ ನಿಮ್ಮ ಕ್ಷೇತ್ರದಲ್ಲಿ ಒಂದು ಪೂರ್ವಭಾವಿ ಸಭೆಯನ್ನು ತಾವು ಹಮ್ಮಿಕೊಳ್ಬೇಕು ಆ ಸಭೆಗೆ ಎಲ್ಲ ಸಂಬಂಧಪಟ್ಟಂಥ ಪದಾಧಿಕಾರಿಗಳು ಆ ಒಂದು ಸಭೆಯಲ್ಲಿ ಯಾರ್ಯಾರಿಗೆ ನಾವು ಅಬ್ಸರ್ವರ್ಸ್ ಆಗಿ ಇನ್ಚಾರ್ಜ್ ಆಗಿ ನಾವು ಹಾಕಿರ್ತೀವಿ ಅವರೆಲ್ಲರೂ ಕೂಡ ಪಾರ್ಟಿಸಿಪೇಟ್ ಮಾಡ್ತಾರೆ ಆಮೇಲೆ ಕಿತ್ತೂರು ಕರ್ನಾಟಕ ಸಂಬಂಧಪಟ್ಟಂತೆ ಬೆಳಗಾವಿ ಏನ್ ಜೆ ಡಿವಿಷನ್ ಏನಿದೆ ಎಲ್ಲ ಮಂತ್ರಿಗಳನ್ನ ಬೇರೆ ಮಂತ್ರಿಗಳ ವಿಧಾನ ಪರಿಷತ್ ಸದಸ್ಯಾರೆ ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರಕ್ಕೂ ನಾವು ಹಿಂದೆ ಒಂದು ಕಮಿಟಿ ಮಾಡಿದ್ದೇವೆ ಪರಮೇಶ್ವರ್ ಅವರು ರಿಸೆಪ್ಷನ್ ಕಮಿಟಿಯ ಅಧ್ಯಕ್ಷರಿದ್ದಾರೆ ನಮ್ಮ ಸತೀಶ್ ಅವರು ಲಕ್ಷ್ಮೀ ಹೆಬ್ಬಾಳ್ಕರ್ ಎಲ್ಲರೂ ಕೂಡ ಕೆಲವು ಅನೇಕ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ ಮುನಿಯಪ್ಪನವ್ರನ್ನ ಉಪಾಧ್ಯಕ್ಷರಾಗಿ ನೇಮಕ ಮಾಡಿದ್ದೇವೆ ಈಗಾಗಲೇ ನಮ್ಮ ಮೊಯ್ಲಿ ಸಾಹೇಬರು ಮತ್ತು ಬಿ ಎಲ್ ಶಂಕರ್ ಅವರು ಮತ್ತು ಎಚ್ ಕೆ ಪಾಟೀಲ್ ಕೂಡ ಆ ಗಾಂಧಿ ಬಾರಿ ಸಮಿತಿಯ ಪರವಾಗಿ ಸರ್ಕಾರ ಮತ್ತು ಪಕ್ಷದ ಪರವಾಗಿ ಆ ಜವಾಬ್ದಾರಿಯನ್ನು ವಹಿಸಿದ್ದೇವೆ ಸೊ ಅವರೆಲ್ಲ ಕೂತ್ಕೊಂಡು ಹಿಂದೆ ಏನೇನು ಕಮಿಟಿಗಳಿತ್ತು ರೆಹಮಾನ್ ಖಾನ್ ಕೂಡ ಉಪಾಧ್ಯಕ್ಷರಾಗಿದ್ದಾರೆ ಹಿಂದೆ ಏನೇನೋ ಕಮಿಟಿಗಳಿತ್ತೋ ಆ ಕಮಿಟಿ ಎಲ್ಲ ಕೂಡ ಮತ್ತೆ ಮುಂದುವರಿತದೆ ಅವರು ಅವರ ಜವಾಬ್ದಾರಿ ಕೆಲಸವನ್ನು ಅವರೆಲ್ಲ ಸೇರಿ ಮಾಡಬೇಕಾಗಿದೆ ಸೊ ಆ ದೃಷ್ಟಿಯಿಂದ ಹದಿನೈದು ಹದಿನಾರನೇ ತಾರೀಕು ಎಲ್ಲ ಎಲ್ಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷಗಳಿಗೆ ಪದಾಧಿಕಾರಿಗಳಿಗೆ ಜಿಲ್ಲಾಧ್ಯಕ್ಷಗಳಿಗೆ ಶಾಸಕಗಳಿಗೆ ನಮ್ಮ ಚುನಾವಣೆಯಲ್ಲಿ ಗೆದ್ದವ್ರಿಗೆ ಸೋತವ್ರಿಗೆ ಎಲ್ಲರೂ ಕೂಡ ನಿರ್ದೇಶನವನ್ನು ಮನವಿಯನ್ನು ನಮ್ರತೆಯಿಂದ ಮಾಡ್ತಾಯಿದ್ದೀವಿ ಇದು ಸಂಘಟನೆ ದೃಷ್ಟಿಯಿಂದ ನಿಮ್ಮೆಲ್ಲ ಬೇರೆ ಸರ್ಕಾರದ ಕಾರ್ಯಕ್ರಮಗಳನ್ನು ರದ್ದು ಮಾಡಿಕೊಂಡು ಪಕ್ಷದ ಸಂಘಟನೆಗೆ ತಯಾರು ಮಾಡಿಕೊಂಡು ತಾವೆಲ್ಲ ಸಿದ್ಧತೆಯನ್ನು ಮಾಡಬೇಕು ಆ ಬೆಳಗಾಂನಲ್ಲಿ ಒಂದು ಬೃಹತ್ವಾದಂಥ ಗಾಂಧಿ ಭಾರತದ ಕಾರ್ಯಕ್ರಮದ ಅಡಿಯಲ್ಲಿ ಮುಖ್ಯವಾಗಿ ಜೈ ಬಾಪು ಜೈ ಭೀಮ್ ಜೈ ಸಂವಿಧಾನವನ್ನು ರಕ್ಷಣೆ ಮಾಡೋಂಥ ಎ ಐ ಸಿ ಸಿ ಏನು ಒಂದು ಘೋಷವಾಕ್ಯ ಇದೆ ಅದ ಹಿನ್ನೆಲೆಯಲ್ಲಿ ನಾವು ಆ ಕಾರ್ಯಕ್ರಮವನ್ನು ನಡೆಸಬೇಕಾಗಿದೆ ಸೊ ಅದರಿಂದ ತಾವೆಲ್ಲ ಮಾಧ್ಯಮದವರು ತಮಗೆ ಈಗಾಗಲೇ ಅಥವಾ ಆ ವಿಚಾರದಲ್ಲಿ ಆ ಬೆಳಗಾಂ ಯಾವ ರೀತಿ ರಂಜಿತವಾಗಿತ್ತು ಯಾವ ರೀತಿ ಸುಂದರವಾಗಿತ್ತು ಯಾವ ರೀತಿ ಬೆಳಗ್ತಾಯಿತ್ತು ಇಡೀ ಒಂದು ಬೆಳಗಾಂನ ಇತಿಹಾಸದಲ್ಲಿ ಅಂತ ಒಂದು ಐತಿಹಾಸಿಕ ಕಾರ್ಯಕ್ರಮ ಹಿಂದೆ ನಾನು ಕೂಡ ಆ ಚರಿತ್ರೆಯನ್ನು ತೆಗೆದು ನೋಡಿದ್ದೇನೆ ಆ ಯಾವ ರೀತಿ ಮಹಾತ್ಮ ಗಾಂಧೀಜಿಯವರ ಅಧ್ಯಕ್ಷತೆಯಲ್ಲಿ ಯಾವ ರೀತಿ ಕಾರ್ಯಕ್ರಮ ನಡೀತು ಅನ್ನೋ ಇತಿಹಾಸ ಕೂಡ ನಾನು ಹುಡುಕಿದ್ದೇನೆ ಸೊ ಆದರೂ ಕೂಡ ಅವತ್ತು ಒಂದು ಪುಸ್ತಕವನ್ನು ನಮ್ಮ ಪರಮೇಶ್ವರವರು ನನಗೆ ಅದೊಂದು ಪುಸ್ತಕ ಮಾಡಿ ರಿಲೀಸ್ ಮಾಡಿ ಅಂತ ಸರಿಯನ್ನು ಕೊಟ್ಟಿದ್ದಾರೆ ಅದು ಕೂಡ ಆ ಕೆಲಸ ಅದನ್ನು ರಿಲೀಸ್ ಮಾಡುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ ಆ ಒಂದು ಕಾ ಮಹಾತ್ಮ ಗಾಂಧೀಜಿಯವರ ಅಧ್ಯಕ್ಷತೆಯಲ್ಲಿ ಹೆಂಗ ಕಾರ್ಯಕ್ರಮ ನಡೀತು ಯಾವ ರೀತಿ ಮಾಡಿದ್ರು ಏನೇನು ನಿರ್ಣಯ ಆಯಿತು ಯಾರ್ಯಾರು ಭಾಗವಹಿಸಿದ್ರು ಅವೆಲ್ಲ ಕೂಡ ಮಾಹಿತಿಯನ್ನು ಈಗಾಗಲೇ ನಾವು ಸಂಗ್ರಹವನ್ನು ಮಾಡಿದ್ದೇವೆ ಆ ಪುಸ್ತಕ ಕೂಡ ಕೆ ಪಿ ಸಿ ಸಿ ವತಿಯಿಂದ ರಿಲೀಸ್ ಆಗ್ತಾಯಿದೆ ಮತ್ತು ಇನ್ನೊಂದು ಎರಡು ಮೂರು ಪುಸ್ತಕಗಳು ಕೂಡ ಅವತ್ತು ಬಿಡುಗಡೆ ಮಾಡುವಂಥ ಕೆಲಸವನ್ನು ಮಾಡ್ತಾಯಿದೆ ಸರ್ಕಾರದ ವತಿಯಿಂದ ಸ್ಪೀಕರ್ ಅವರು ಮತ್ತು ಕೌನ್ಸಿಲ್ ಚೇರ್ಮನ್ ಅವರು ಎಚ್ ಕೆ ಪಾಟೀಲರು ಪಾರ್ಲಿಮೆಂಟ್ ಅಫೇರ್ಸ್ ಮಿನಿಸ್ಟ್ರು ಪಿಡಬ್ಲ್ಯೂ ಅವರು ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಕ್ಷೇತ್ರದಲ್ಲಿರುವಂಥ ಸುವರ್ಣ ಸೌಧದಲ್ಲಿ ಆ ಗಾಂಧೀಜಿಯವರ ಪ್ರತಿಮೆಯನ್ನು ಇಲ್ಲಿ ಯಾವ ರೀತಿ ಪ್ರತಿಮೆ ಇದೆಯೋ ಅದೇ ತದ್ ಪ್ರತಿಮೆಯನ್ನು ಅಲ್ಲಿ ಅಳವಡಿಸಿದ್ದಾರೆ ಸೊ ಅದನ್ನು ಕೂಡ ಉದ್ಘಾಟನೆ ಮಾಡೋಂಥ ಇನ್ನೊಂದು ಕೆಲವು ಗಂಟೆಗಳಿದ್ದಿದ್ದು ಒಂದು ದಿನ ಆಗಿದೆ ಅಂದರೆ ಅದೆಲ್ಲ ಮುಗಿದೋಗ್ತಿತ್ತು ಬಹುಶಃ ಏನು ಮಾಡ್ತೀವಿ ವಿಧಿಯ ಆಟ ನಮ್ಮ ಕೈಲೇನೂ ಇಲ್ಲ ಸೊ ಅದರಿಂದ ನಾವು ಯಾವ ಗೌರವನ ಕೊಡಬೇಕೋ ಆ ಗೌರವವನ್ನು ಸಲ್ಲಿಸಲಿಕ್ಕೋಸ್ಕರ ನಾವು ಮುಂದೆ ಮೂಡಬೇಕಂತ ಅನಿವಾರ್ಯತೆ ಆದ್ದರಿಂದ ಇವತ್ತು ಎಲ್ಲರಿಗೂ ಸ್ವಲ್ಪ ಸಮಸ್ಯೆ ಆಗಿದೆ ಆದರೂ ಚಿಂತೆ ಎಲ್ಲ ನಮ್ಮ ಡ್ಯೂಟಿ ನಾವು ಮಾಡಬೇಕಾಗಿದೆ ಈ ಹಿನ್ನೆಲೆಯಲ್ಲಿ ನಾವು ಇಪ್ಪತ್ತೊಂದನೇ ತಾರೀಕು ಗಾಂಧಿ ಭಾರತದ ಕಾರ್ಯಕ್ರಮ ಮುಂದೂಡಿಸಿ ಜೈ ಭೀಮ್ ಜೈ ಸಂವಿಧಾನ್ ಜೈ ಭೀಮ್ ಜೈ ಬಾಪು ಜೈ ಭೀಮ್ ಜೈ ಸಂವಿಧಾನ್ ಕಾರ್ಯಕ್ರಮವನ್ನು ನಾವು ನಡೆಸ್ತಾ ಇದ್ದೀವಿ ಅನ್ನೋ ಒಂದು ವಿಚಾರವನ್ನು ನಿಮಗೆ ತಿಳಿಸಲಿಕ್ಕೆ ಈ ಒಂದು ಮಾಧ್ಯಮ ಗೋಷ್ಠಿಯನ್ನು ನಾನು ಆಹ್ವಾನಿಸಿದ್ದೇನೆ ಸಿ ಇದು ಬಿಗ್ ಅದು ನನಗೂ ಗೊತ್ತಿದೆ ಇದು ಭಾಳ ಶಾರ್ಟ್ ಟೈಮ್ ಅಂತ ಈಗಾಗಲೇ ಏನಾಗಿದೆ ಇಪ್ಪತ್ತೇಳನೇ ತಾರೀಕು ಇಪ್ಪತ್ತಾರನೇ ತಾರೀಕು ಅಲ್ಲಿ ಎ ಸಿ ಸಿ ಅವತ್ತೊಂದು ತೀರ್ಮಾನ ಆಗೋಯಿತು ಎಲ್ಲಿ ವರ್ಕಿಂಗ್ ಕಮಿಟಿಲಿ ಡೇಟ್ ಶೆಡ್ಯೂಲ್ ಆಗ್ಬಿಡ್ತು ನಾವೂ ಇದನ್ನ ಭಾಳ ರಿಕ್ವೆಸ್ಟ್ ಮಾಡಿದ್ರು ಅಲ್ಲಿ ಇಪ್ಪತ್ತ ಆರನೇ ತಾರೀಕು ಮಧ್ಯಪ್ರದೇಶದಲ್ಲಿ ಈಗಾಗಲೇ ಒಂದು ಕಾರ್ಯಕ್ರಮ ಫೈನಲೈಸ್ ಆಗಿದೆ ಆಮೇಲೆ ಪ್ರತಿ ಈ ತಿಂಗಳು ಫುಲ್ಲು ಬೇರೆ ಬೇರೆ ಕಾರ್ಯಕ್ರಮನ ಈಗಾಗಲೇ ಎ ಸಿ ಸಿ ಅವರು ನಮಗೆ ಡೈರೆಕ್ಷನ್ಸ್ ಎಲ್ಲ ಕೊಟ್ಬಿಟ್ಟಿದ್ದಾರೆ ಕೊಟ್ಬಿಟ್ಟಿದ್ದಾರೆ ಸೊ ಈ ಹಿನ್ನೆಲೆಯಲ್ಲಿ ನಾವು ಇಪ್ಪತ್ತೊಂದನೇ ತಾರೀಕು ಅಂತ ಹೇಳಿದ್ಮೇಲೆ ಫಿಫ್ಟೀನ್ ಡೇಸ್ ಸಾಕು ನಮಗೆ ಕಾರ್ಯಕ್ರಮ ಎಲ್ಲ ನಮ್ಮ ಲೀಡರ್ಸು ಮಿನಿಸ್ಟರ್ಸು ಶಾಸಕರು ಎಲ್ಲ ಇದ್ದಾರೆ ನಮ್ಮ ಪಾರ್ಟಿ ಭಾಳ ನಮ್ಮದೇ ಆದಂಥ ಶಕ್ತಿ ಇದೆ ನಮ್ಮ ಪಕ್ಷಕ್ಕೆ ವಿಲ್ ಡೂ ಇಟ್ ಅದು ನಾವು ಇನ್ವೈಟ್ ಮಾಡಿದ್ವಿ ಇದಕ್ಕಲ್ಲ ಇನ್ವೈಟ್ನ ಪಬ್ಲಿಕ್ ಮೀಟಿಂಗ್ ಪಾರ್ಟಿ ಮೀಟಿಂಗ್ ಕರೆಯೋಕ್ಕಾಗಲ್ಲ ದಟ್ ವಿಲ್ ಬಿ ಎ ಗೌರ್ಮೆಂಟ್ ಪ್ರೋಗ್ರಾಮ್ ನೋಡೋಣ ಅದಕ್ಕೆಲ್ಲೋರ್ ಕೋರ್ಸ್ ಆಫ್ ಇಯರ್ ಒಂದು ವರ್ಷ ಇದೆಯಲ್ಲ ಅದಕ್ಕೆ ಅವ್ರು ಬರೆದಿದ್ದೀವಿ ಅವ್ರಿಗೆ ಚೀಫ್ ಮಿನಿಸ್ಟರ್ ಬರೆದಿದ್ದಾರೆ ಅದು ಮಾತುಕತೆ ಮಾಡಿ ಅದೆಲ್ಲ ಪ್ರೋಗ್ರಾಮ್ ಎಲ್ಲ ಇದಾಗಬೇಕು ಒಬಾಮಾ ಬರೋದಾದ್ರೆ ಇಟ್ ಬಿ ಗೌರ್ಮೆಂಟ್ ಪ್ರೋಗ್ರಾಮ್ ಇಟ್ ಬಿ ನಾಟ್ ಬಿ ಪ್ರೋಗ್ರಾಮ್ ಕಂಪ್ಲೀಟ್ ತಿಳಿಸ್ತೀವಿ ನೋಡ್ರಿ ಗಾಂಧೀಜಿ ವ್ಯಾಲ್ಯೂಸ್ನ ಅಂಬೇಡ್ಕರ್ ವ್ಯಾಲ್ಯೂಸ್ನ ಚರ್ಚೆ ಮಾಡೋದು ನಾನು ಹೇಳ್ತಾ ಇದ್ದಲ್ಲ ಜೈ ಬಾಪು ಜೈ ಭೀಮ್ ಜೈ ಸಂವಿಧಾನ ಇದು ಉಳಿಸ್ಬೇಕಲ್ಲ ನಾವು ಇದು ಉಳಿಸೋದಕ್ಕೆ ನಮ್ಮ ಜನರಿಗೆ ನಮ್ಮ ಆಚಾರ ವಿಚಾರವನ್ನು ಪ್ರಚಾರ ಮಾಡಬೇಕಲ್ಲ ಇದಕ್ಕೆ ರಕ್ಷಣೆ ಮಾಡಬೇಕಲ್ಲ ಸಂವಿಧಾನ ಬಂದದಕ್ಕೆ ಪ್ರಜಾಪ್ರಭುತ್ವ ಬಂದದಕ್ಕೆ ನಾನು ಡೆಪ್ಯ್ಟಿ ಸಿ ಎಂ ಆಗಿದ್ದೀನಿ ಇವರು ಮಂತ್ರಿ ಇದ್ದಾರೆ ಅವರು ಶಾಸಕರಿದ್ದಾರೆ ಅವರು ಮಂತ್ರಿ ಇದ್ದಾರೆ ನಮ್ಗೆ ಅಧಿಕಾರ ಎಲ್ಲ ಸಿಕ್ಕಿದೆಯಲ್ಲ ನಿಮಗೂ ಸ್ವಾತಂತ್ರ್ಯ ಬಂದಿದೆಯಲ್ಲ ಅದಕ್ಕೆ ಈ ಮುಂದಿನ ಜ ಶತಮಾನಕ್ಕೆ ಈ ಮುಂದಿನ ಪೀಳಿಗೆ ನಾವು ಯಾವ ಹೆಜ್ಜೆ ಇಟ್ಕೊಂಡು ಹೋಗ್ಬೇಕು ನಾವೆಲ್ಲ ಗಾಂಧಿವಾದಿಗಳನ್ನು ಉಳಿಸ್ಕೊಳ್ಬೇಕು ಅನ್ನೋ ದೃಷ್ಟಿಯಿಂದ ನಾವು ಮಾಡ್ತಾ ಇದ್ದೀವಿ ಒಂದು ಇಸ್ಟಾರಿ ಮೆಸೇಜ್ ಇದೆ ನಮ್ಮ ಮಕ್ಕಳಿಗೆ ಫ್ಯೂಚರ್ ಬಗ್ಗೆ ಗೌರ್ಮೆಂಟು ಈ ಕಮಿಟಿಲಿ ಸರ್ಕಾರನೂ ಇದೆ ಪಕ್ಷನೂ ಇದೆ ಸರ್ಕಾರಕ್ಕಿಗಾಲೇ ಪಕ್ಷ ಮತ್ತು ಸರ್ಕಾರ ಇಬ್ಬರು ಸೇರಿ ಅವರೊಂದು ರೋಡ್ ಮ್ಯಾಪ್ ಕೊಟ್ಟಿದ್ದಾರೆ ವೀರಪ್ಪ ಮೈಲಿಯವರು ಎಚ್ ಕೆ ಪಾಟೀಲ್ರು ನಮ್ಮ ಮುನಿಯಪ್ಪನವರು ರೆಹಮಾನ್ ಖಾನ್ರವರು ಬಿ ಎಲ್ ಶಂಕರ್ ಅವರು ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿ ಇದೆ ಅವರು ಪಾರ್ಟಿ ಏನೇನು ಮಾಡ್ಬೋದು ಅನ್ನೋ ದೃಷ್ಟಿಯಿಂದ ಸರ್ಕಾರ ಏನು ಮಾಡ್ಬೋದು ಅಂತ ದೇ ಆರ್ ಗೈಡಿಂಗ್ ಅದೇ ಗಾಂಧಿ ಭಾರತ ಅವರು ಒಂದು ನಮಗೆ ಒಂದು ಕೊಟ್ಟಿದ್ದಾರೆ ಗೈಡೆನ್ಸ್ ಕೊಟ್ಟಿದ್ದಾರೆ ಇಡೀ ವರ್ಷ ಉದ್ದಕ್ಕೂ ಕೂಡ ಗೌರ್ಮೆಂಟ್ ಕೂಡ ಅದಕ್ಕೆ ಫಂಡ್ಸ್ ಅಲಾಟ್ಮೆಂಟ್ ಮಾಡೋಕ್ಕೆ ಮುಖ್ಯಮಂತ್ರಿಗಳು ಈಗಾಗಲೇ ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಹೇಳಿದ್ದಾರೆ ಸಪ್ರೇಟ್ ಫಂಡ್ಸ್ ಕೂಡ ಅಲಾಟ್ಮೆಂಟ್ ಆಗಿದೆ ಗೌರ್ಮೆಂಟ್ ಇದನ್ನು ಪ್ರೋಗ್ರಾಮ್ಸ್ ಕೊಡ್ತಾರೆ ಈಗ ಅದನ್ನು ಯಾರ್ಯಾರು ಬರ್ತಾರೆ ಅನ್ನೋದು ಕಂಪ್ಲೀಟ್ ತಿಳಿಸ್ತಾರೆ ಸಪರೇಟ್ ಆಗಿ ಡೆಲ್ಲಿ ನಿಮ್ಗೂ ಮೆಸೇಜ್ ಬರ್ತದೆ ನನಗೂ ಮೆಸೇಜ್ ಬರ್ತದೆ ಯಾರು ನಿಮಗೇನು ಡಿಫ್ರೆನ್ಸ್ ಇರ್ಬೋದು ನಮ್ಮೆಲ್ಲೂ ಯಾರಿಗೂ ಡಿಫ್ರೆನ್ಸ್ ಇಲ್ಲ ಊ ಸೆಟ್ ದರ್ ಇಸ್ ಎ ಇಸ್ ನೋ ಡಿಫರೆನ್ಸ್ ನಥಿಂಗ್ ಐವ್ ಕಮ್ ಇಯರ್ ಟು ಡಿಸ್ಕಸ್ ಗಾಂಧಿ ಭಾರತ ಜೈ ಬಾಪು ಜೈ ಭೀಮ್ ಜೈ ಸಂವಿಧಾನ ರ್ಯಾಲಿ ಈಗ ಚರ್ಚೆ ಮಾಡೋಕ್ಕೆ ಅವಶ್ಯಕತೆ ಇಲ್ಲ ಬೇರೆ ಟೈಮಲ್ಲಿ ಅದನ್ನ ಮಾತಾಡೋಣ ಏನಾದ್ರು ಇದ್ರೆ ನಿಮ್ಗೆ ಉತ್ತರ ಕೊಡ್ತೀನಿ ನೋ ಸ್ಟೇಟ್ಮೆಂಟ್ ನೋ ಸ್ಟೇಟ್ಮೆಂಟ್ ನಥಿಂಗ್ ಸ್ಟೇಟ್ಮೆಂಟ್ ನೋವು ಯಾವ ಸ್ಟೇಟ್ಮೆಂಟ್ಗೂ ಯಾವ ವ್ಯಾಲ್ಯೂ ಇಲ್ಲ ಇಲ್ಲಿ ನಾನೇನು ಕೂತ್ಕೊಂಡು ಮಾತಾಡ್ತೀನಿ ಅಲ್ಲಿ ಸಿ ಎಮ್ ಏನು ಕೂತ್ಕೊಂಡು ಮಾತಾಡ್ತಾರೆ ಅಷ್ಟು ಮಾತು ನನಗೆ ಗೊತ್ತಿಲ್ಲ ಅದನ್ನೆಲ್ಲ ತಿಳ್ಕೊಂಡು ನಿಧಾನ ಗೊತ್ತಕ್ಕೆ ಉತ್ತರ ಹೇಳೋಣ ನನಗೆ ಐಡೋಣ ಇನ್ನು ಟೈಮ್ ಇದೆ ಇನ್ನೂ ಕೆಲವ್ರಿಗೆ ರಿಟೈರ್ಮೆಂಟ್ ಜನವರಿಲಿ ಆಗ್ತಾ ಇದಾರೆ ಇಲ್ಲಿ ಒಟ್ಟಿಗೆ ಒಂದೇ ಸತಿ ಮಾಡ್ತೀವಿ ಚೀಫ್ ಮಿನಿಸ್ಟರ್ ಆಥರೈಸ್ ಮಾಡಿದೀವಿ ಕ್ಯಾಬಿನೆಟಲ್ಲಿ ಆಥರೈಸ್ ಚೀಫ್ ಮಿನಿಸ್ಟರ್ ಇನ್ನು ಒಂದು ವೇಕೆನ್ಸಿ ಮುಗೀಲಿ ಅಂತ ವೆಯ್ಟ್ ಮಾಡ್ತಾ ಇದ್ವಿ ಆ ವೇಕೆನ್ಸಿ ಆದ ತಕ್ಷಣ ಇನ್ನೆಲ್ಲದಕ್ಕೂ ಕೂಡ ಮುಖ್ಯಮಂತ್ರಿ ಆದೇಶ ಮಾಡಿದ್ದಾರೆ ಆಥರೈಸ್ ಮಾಡಿದ್ದೀವಿ ಅವರು ಹೈಕಮಾಂಡ್ ಅಂತ ಚರ್ಚೆ ಮಾಡಿ ತೀರ್ಮಾನ ಮಾಡ್ತಾರೆ ಆಯ್ತು ಅವ್ರು ಮಾಡ್ತಾ ಇರಲಿ ನಾವು ನಮ್ಮ ಸಿದ್ಧಾಂತನ ನಮ್ಮ ನಂಬಿಕೆನ ನಮ್ಮ ಆಚಾರ ವಿಚಾರನ ಹೇಳಕ್ಕೆ ಸರ್ಕಾರದ ಮುಖಾಂತರ ನಾವು ಮಾಡೋದು ಬಸವಣ್ಣವ್ರದ್ದು ಒಂದು ಸ್ಟ್ಯಾಚ್ಯೂ ಮಾಡ್ತೀವಿ ಕೆಂಪೇಗೌಡರೊಂದು ಸ್ಟ್ಯಾಚ್ಯೂ ಮಾಡ್ತೀವಿ ಗಾಂಧೀಜಿಯವ್ರನ್ನೊಂದ್ ಸ್ಟ್ಯಾಚ್ಯೂ ಮಾಡ್ತೀವಿ ಅಂಬೇಡ್ಕರ್ ಅವ್ರದ್ದು ಒಂದು ಸ್ಟ್ಯಾಚ್ಯೂ ಮಾಡ್ತೀವಿ ಈ ದೇಶದಲ್ಲಿ ಯಾವ ಮೂರ್ತಿ ಇಲ್ಲದೆ ಹೋದಷ್ಟು ಜಾಸ್ತಿ ಮೂರ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದಿದೆ ಅದನ್ನ ನಾವು ಕೆಲವರು ಅದೆಲ್ಲ ನಾವು ನೆನಪು ಮಾಡಬೇಕಲ್ಲ ನಮಗೆ ಸಂವಿಧಾನ ಕೊಟ್ಟಿದ್ದಾರೆ ಅಂತೇಳಿ ಸೊ ಅದಕ್ಕೆ ನಾವು ಹಂಗಾರೆ ಅಂಬೇಡ್ಕರ್ ಅವ್ರ ಸ್ಟ್ಯಾಚ್ಯೂನ ವಿಧಾನಸೌಧ ಮುಂದೆ ಹಾಕಿದ್ವಲ್ಲ ಸರ್ಕಾರದಲ್ವಾ ಅದು ಗಾಂಧೀಜಿ ಸ್ಟ್ಯಾಚ್ಯೂ ಸರ್ಕಾರದಲ್ವ ನೆಹರು ಸ್ಟ್ಯಾಚ್ಯೂ ಸರ್ಕಾರದಲ್ವಾ ಇಟ್ ಈಸ್ ನಾಟ್ ಎ ಪ್ರೈವೇಟ್ ಪ್ರೋಗ್ರಾಮ್ ಇಟ್ ಇಸ್ ಎ ಗೌರ್ಮೆಂಟ್ ಪ್ರೋಗ್ರಾಮ್ ಮುಂದಕ್ಕೂ ಕೂಡ ನಮ್ಮ ಮನಮೋಹನ್ ಸಿಂಗ್ ಅವರ ವಿಚಾರದಲ್ಲಿ ಮನ್ಮೋಹನ್ ಸಿಂಗ್ ಅವರ ಕಾರ್ಯಕ್ರಮ ಅವ್ರು ಕೊಟ್ಟ ಕಾರ್ಯಕ್ರಮದಲ್ಲಿ ಡೆಫಿನೆಟ್ಲಿ ಏನು ಹೊಸ ಆಲೋಚನೆಗಳನ್ನು ನಾವು ಮಾಡ್ತಾ ಇದ್ದೀವ್ ಆಯಿತು ಅದಕ್ಕೆ ಬಸವರಾಜ್ ಬೊಮ್ಮಾಯಿಗೆ ಇನ್ನೊಂದು ಪ್ರೆಸ್ ಕಾನ್ಫರೆನ್ಸ್ ಕರಿತೀನಿ ಸಪ್ರೇಟಾಗಿ ಎಲ್ಲ ಲಿಟ್ಟಲ್ಲಿ ಪಟ್ಟಿ ಮಾಡ್ಕೊಂಡಿರಿ ಅವ್ರು ಯಾರ್ಯಾರು ಏನು ಹೇಳೋರು ಎಲ್ಲರಿಗೂ ಉತ್ತರ ಕೊಡೋಣ ಐ ವಿಶ್ ಡಮ್ ಆಲ್ ದಿ ಬೆಸ್ಟ್ ಗುಡ್ ಲಕ್ ಟು ಡೇಮ್ ನ್ಯೂ ಇಯರ್ ಟು ಡೇಮ್ ಸದ್ಯ ಅವ್ರದೆಲ್ಲ ಒಲೆ ಹೋಗಿ ಬೇಕಾರೆ ನಮ್ಮ ಹತ್ರ ಸೂಜಿ ಇದೆ ಹಾಂ सूजीनु ಇದೆ ದಾರನಿದೆ ಎರಡು ಸರಿ ಕಲಸಿ ಕೊಡ್ತೀನಿ ಫಸ್ಟ್ आवर ಮನೆ ಒಲ್ಕೊಳ್ಳಿ ಓಕೆ 1:00 ಟುಡೇ ಐ ಆಮ್ ವೆರಿ ഹാಪಿ ಟು ಕನ್ಗ್ರಾಚುಲೇಟ್ ऑल ऑफ ಯು ಟು ವಿಶ್ ಯು ಎ ವೆರಿ ഹാಪಿ ನ್ಯೂ ಇಯರ್ ಹ್ಯಾಪಿ ನ್ಯೂ ಇಯರ್ ಯುオール ನೋ ದಟ್ ವಿ ವರ್ जस्ट सेलिब्रेटिंग दिस ಗಾಂಧಿ ಭಾರತ आवर ಜೈ ಭೀಮ್ ಜೈ सॉरी जय बापू जय भीम जय संविधान रैली विच वॉज सपोज टू बी कंडक्टेड ऑन ट्वेंटी सेवेंथ